ಸ್ನೇಹಿತರೆ, ನಾಳೆ ಪರಮ ಪವಿತ್ರವಾದಂಥ ವೈಕುಂಠ ಏಕಾದಶಿ ಶುಕ್ರವಾರದ ದಿನ ಕೂಡಿ ಬಂದಿದೆ. ಅಂದರೆ ಶುಕ್ರವಾರ ವೈಕುಂಠ ಏಕಾದಶಿ ಎರಡೂ ಕೂಡ ಒಟ್ಟಿಗೆ ಬಂದಿರೋದು ತುಂಬಾನೇ ಒಳ್ಳೆಯದು. ಶುಕ್ರವಾರ ಅಂದರೆ ಮಹಾಲಕ್ಷ್ಮಿಯನ್ನ ಆರಾಧನೆ ಮಾಡುವಂತಹ ದಿನ. ಇನ್ನು ವೈಕುಂಠ ಏಕಾದಶಿ ಅಂದರೆ ಈ ದಿನ ವಿಷ್ಣು ಪರಮಾತ್ಮ ಉತ್ತರ ದ್ವಾರದ ಮುಖಾಂತರವಾಗಿ ಎಲ್ಲ ಭಕ್ತರಿಗೂ, ದೇವಾನುದೇವತೆಗಳಿಗೂ, ಮುಕ್ಕೋಟಿ ದೇವತೆಗಳಿಗೂ ಕೂಡ ದರ್ಶನ ನೀಡುವಂತಹ ಒಂದು ಪುಣ್ಯ ಪ್ರಧಾನವಾದಂತಹ ದಿನ. ಈ ದಿನ ನೀವು ತಪ್ಪದೆ ಬೆಳಗ್ಗೆ 6ರಿಂದ 7 ಗಂಟೆ ಒಳಗಡೆ ಈ 3 ವಸ್ತುಗಳನ್ನು ಕೊಂಡು ತನ್ನಿ ಸ್ನೇಹಿತರೆ. ಹಣ, ಅದೃಷ್ಟ, ಐಶ್ವರ್ಯ, ಭೋಗ ಭಾಗ್ಯಗಳು ನಿಮ್ಮನ್ನು ಹುಡುಕೊಂಡು ಬರ್ತವೆ. ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ, ಮುಟ್ಟಿದ್ದೆಲ್ಲವೂ ಬಂಗಾರವಾಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ಪ್ರತ್ಯೇಕವಾಗಿ ವಿಷ್ಣುವನ್ನ ಆರಾಧನೆ ಮಾಡಬೇಕು. ಅದ್ರ ಜೊತೆಗೆ ಲಕ್ಷ್ಮಿಯನ್ನ ಕೂಡ ಆರಾಧನೆ ಮಾಡಿದ್ರಿ ಖಂಡಿತವಾಗಿ ಸ್ನೇಹಿತರೆ ಶ್ರೀಮಂತಿಕೆ ಜೀವನ ನಿಮ್ದಾಗತ್ತೆ. ಯಾವುದೇ ರೀತಿ ಜೀವನದಲ್ಲಿ ಸಕಲ ಸಂಕಷ್ಟಗಳಿರಲಿ ಎಲ್ಲ ಕೂಡ ನಿರ್ಮೂಲವಾಗುವಂಥ ಒಂದು ಶುಭ ದಿನ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಈ ದಿನ ತಪ್ಪದೆ ನೀವು ಶೀಘ್ರವಾಗಿ ಎದ್ದೇಳ್ಬೇಕಂದ್ರೆ ಸೂರ್ಯೋದಯಕ್ಕೆ ಮುನ್ನ ಎದ್ದೇಳ್ಬೇಕು. ಸೂರ್ಯ ಉದಯಿಸಿದ ನಂತರ ನಿಧಾನವಾಗಿ ಎದ್ದೇಳೋಣ ಅಂತ ನೀವು ಆಲೋಚನೆ ಮಾಡಬೇಡಿ. ನಿಮ್ಗೆ ಏನಾದರೂ ಕಷ್ಟಗಳಿತ್ತು, ಆ ಕಷ್ಟಗಳನ್ನ ದೂರ ಮಾಡ್ಕೊಳ್ಬೇಕು ಅಂತಂದ್ರೆ ಈ ದಿನ ಶೀಘ್ರವಾಗಿ ಎದ್ದು ಮನೆ ಅಂಗಳವನ್ನೆಲ್ಲ ಸ್ವಚ್ಛಗೊಳಿಸ್ಕೊಂಡು, ಮನೆಯನ್ನೆಲ್ಲ ಸ್ವಚ್ಛಗೊಳಿಸ್ಕೊಂಡು, ಸ್ನಾನಾದಿಗಳನ್ನು ಮುಗಿಸ್ಕೊಂಡು ಅತಿ ಶೀಘ್ರವಾಗಿ ಲಕ್ಷ್ಮೀನಾರಾಯಣರ ಪೂಜೆ ಅಥವಾ ಲಕ್ಷ್ಮೀ ವೆಂಕಟೇಶ್ವರರನ್ನ ಆರಾಧನೆ ಮಾಡಬೇಕು. ಈ ದಿನ ಪ್ರತ್ಯೇಕವಾಗಿ ಪೂಜಾ ಮಂದಿರವನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಅಚ್ಚುಕಟ್ಟಾಗಿ ಲಕ್ಷ್ಮೀನಾರಾಯಣರಿಗೆ ಅರಿಶಿಣ, ಕುಂಕುಮ, ಗಂಧದ ಬೊಟ್ಟುಗಳನ್ನು ಇಟ್ಟು ಈ ಒಂದು ತುಳಸಿ ದಳಗಳನ್ನು ಸಮರ್ಪಣೆ ಮಾಡಿ, ಅಂದರೆ ತುಳಸಿ ಹಾರವನ್ನು ಮಾಡಿಬಿಟ್ಟು ಹಾಕ್ಬೋದು ಅಥವಾ ತುಳಸಿ ದಳಗಳಿಂದ ನೀವು ಪೂಜಿಸ್ಬೋದು. ಹಾಗೆ ಹಳದಿ ಬಣ್ಣದ ಸೇವಂತಿಗೆ, ಕೆಂಪು ಬಣ್ಣದ ಗುಲಾಬಿ ಇದರಿಂದ ಪೂಜಿಸಿದ್ರೆ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಹಾಗೆ ಪ್ರತ್ಯೇಕವಾಗಿ ದೀಪಾರಾಧನೆನ ಮಾಡ್ಕೊಳ್ಳಿ. ತಂಬಿಟ್ಟಿನ ದೀಪಾರಾಧನೆ ಮಾಡುವಂಥ ನಿಮಗೆ ಅವಕಾಶ ಇತ್ತು ಮಾಡ್ಬೋದು ಅಂತಂದ್ರೆ ಅದನ್ನು ಮಾಡ್ಕೊಳ್ಬೋದು. ಇಲ್ಲಾಂದ್ರೆ ತುಪ್ಪದ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಎಲ್ಲವೂ ಒಳ್ಳೇದಾಗುತ್ತೆ ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ಈ ದಿನ ಬೇಗ ಒಂದು 6 ಗಂಟೆ 7 ಗಂಟೆ ಒಳಗೆ ಸ್ನಾನಾದಿಗಳನ್ನು ಮುಗಿಸ್ಕೊಂಡು ಅಂಗಡಿಗೆ ಹೋಗಿ ನೀವು ಈ ದಿನ ಫಸ್ಟ್ ನೀವು ಕೊಂಡ್ಕೊಳ್ಬೇಕಾಗಿರುವಂಥ ವಸ್ತು ಅಂತಂದರೆ, ಪದಾರ್ಥ ಅಂತಂದರೆ ಕಲ್ಲುಪ್ಪು. ಕಲ್ಲುಪ್ಪನ್ನು ಕೊಂಡ್ಕೊಂಡು ಬನ್ನಿ ಸ್ನೇಹಿತರೆ. ಈ ದಿನ ಶುಕ್ರವಾರ ಈ ಒಂದು 6ರಿಂದ 7 ಗಂಟೆ ಒಳಗಡೆ ಶುಕ್ರ ದಶೆ ಇರುತ್ತೆ. ಈ ಶುಕ್ರ ದಶೆ ಸಮಯದಲ್ಲಿ ನೀವು ಮಾಡುವಂಥ ಪೂಜಾ ಕಾರ್ಯಗಳಾಗಿರ್ಬೋದು, ಉಪ್ಪನ್ನು ಆ ಸಮಯದಲ್ಲಿ ಕೊಂಡ್ಕೊಂಬಂದ್ರೆ ಶುಕ್ರನ ಅನುಗ್ರಹ ಕೂಡ ಲಭಿಸುತ್ತೆ, ಲಕ್ಷ್ಮಿ ಅನುಗ್ರಹ ಸಿಗುತ್ತೆ. ಉಪ್ಪಿನ ಸಮೇತವಾಗಿ ಲಕ್ಷ್ಮಿ ನಿಮ್ಮ ಮನೆಗೆ ಪಾದಾರ್ಪಣೆ ಮಾಡ್ತಾರೆ. ಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಬಂದು ಪಟ್ಟವೇರಿ ಕುಳಿತುಕೊಂತಾರೆ, ಅನುಗ್ರಹಿಸ್ತಾರೆ. ಯಾವುದೇ ರೀತಿ ಜೀವನದಲ್ಲಿ ಸಂಕಷ್ಟ ಬರೋದಿಲ್ಲ. ಹಾಗೆ ಕಲ್ಲುಪ್ಪು ಅನ್ನೋದು ನಿಮಗೆ ಗೊತ್ತಿರುವಂಗೆ ಅತ್ಯಂತ ಒಂದು ಪವಿತ್ರವಾದಂಥ ಒಂದು ಪದಾರ್ಥ. ಅಡುಗೆಯಲ್ಲಿ ನಾವು ಯಾವ ರೀತಿ ಕಲ್ಲುಪ್ಪು ನಮಗೆ ಅತಿ ಮುಖ್ಯವಾಗುತ್ತೋ ಊಟವನ್ನು ರುಚಿಸೋದಕ್ಕೆ, ಅದೇ ರೀತಿ ಪೂಜೆಗಳಲ್ಲಿ ತಾಂತ್ರಿಕ ಶಕ್ತಿಗಳನ್ನು ವಶಪಡಿಸ್ಕೊಳ್ಳೋದ್ರಲ್ಲಿ, ಲಕ್ಷ್ಮಿ ಅನುಗ್ರಹವನ್ನು ಪಡೆದುಕೊಳ್ಳೋದ್ರಲ್ಲಿ, ಧನಪ್ರಾಪ್ತಿಗಾಗಿ ಕಲ್ಲುಪ್ಪನ್ನು ಬಳಸ್ತೀವಿ ಸ್ನೇಹಿತರೆ. ಹಾಗಾಗಿ ಈ ಕಲ್ಲುಪ್ಪು ಅನ್ನೋದು ಬಹಳ ಮುಖ್ಯವಾಗಿ ನಮ್ಮ ಜೀವನದಲ್ಲಿ ಬೇಕಾಗುತ್ತೆ. ಕಲ್ಲುಪ್ಪನ್ನು ಈ ಸಮಯದಲ್ಲಿ ತರೋದ್ರಿಂದ ಆ ಕಲ್ಲುಪ್ಪಿನ ಜೊತೆಗೆ ಲಕ್ಷ್ಮಿ ಕೂಡ ನಮ್ಮ ಮನೆಯಲ್ಲಿ ಬಂದು ಪಟ್ಟವೇರಿ ಕುಳಿತುಕೊಳ್ತಾಳೆ ಅಂತಾನೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ಈ ದಿನ ಒಂದು ಪ್ಯಾಕ್ ಅಷ್ಟು ಕಲ್ಲುಪ್ಪು ತನ್ನಿ. ಏನೊಂದು 15-20 ರೂಪಾಯಿಗೆಲ್ಲ ನಿಮ್ಗೆ ಕಲ್ಲುಪ್ಪು ಸಿಕ್ಬಿಡುತ್ತೆ. ಒಂದು ಅರ್ಧ ಕೆ ಜಿದೋ 1 ಕೆ ಜಿದೋ ಕಲ್ಲುಪ್ಪು ಪ್ಯಾಕನ್ನು ತನ್ನಿ. ಹಾಗೆ ಅದರ ಜೊತೆಗೆ ಒಂದು 10 ರೂಪಾಯಿ 20 ರೂಪಾಯಿ ಕೊಟ್ಬಿಟ್ಟು ಒಂದು ಲವಂಗ ಹಾಗೆಯೇ ಏಲಕ್ಕಿ ಇವೆರಡು ಪದಾರ್ಥನ ತನ್ನಿ. ಲವಂಗ ಹಣಕಾಸಿಗೆ ಸಂಬಂಧಪಟ್ಟ ಯಾವುದೇ ದೃಷ್ಟಿಗಳಾಗಿದ್ರೂ ಕೂಡ ಅವೆಲ್ಲವನ್ನ ನಿಗ್ರಹಿಸುವಂಥ ಶಕ್ತಿ ಈ ಲವಂಗಕ್ಕಿದೆ. ಲಕ್ಷ್ಮಿಗೆ ಈ ಮಸಾಲ ಪದಾರ್ಥಗಳಂದರೆ ಬಹಳ ಪ್ರೀತಿಕರ, ಅದರಲ್ಲೂ ಲವಂಗ ಅಂದರೆ ಬಹಳ ಪ್ರೀತಿಕರ. ಹಾಗಾಗಿ ಲವಂಗವನ್ನು ಕೊಂಡು ತನ್ನಿ. ಹಾಗೆಯೇ ಅದರ ಜೊತೆಗೆ ಏಲಕ್ಕಿ. ಏಲಕ್ಕಿ ಧನಪ್ರಾಪ್ತಿ ಯೋಗವನ್ನು ತಂದುಕೊಡುವಂಥದ್ದು, ಧನಾಭಿವೃದ್ಧಿಯನ್ನು ಮಾಡುತ್ತೆ, ಹಣವನ್ನು ಆಕರ್ಷಣೆ ಮಾಡುವಂಥ ಶಕ್ತಿ ಈ ಏಲಕ್ಕಿಗಿದೆ. ಹಾಗಾಗಿ ಏಲಕ್ಕಿಯನ್ನು ಕೂಡ ಕೊಂಡು ತನ್ನಿ ಸ್ನೇಹಿತರೆ. ಏಲಕ್ಕಿ ಹಸಿರು ಬಣ್ಣದಲ್ಲಿ ಇರಬೇಕು, ಲವಂಗಗಳು ಕೂಡ ಯಾವುದೇ ರೀತಿ ಮುರಿದೋಗಿರಬಾರ್ದು. ಈ ಒಂದು ಪರಿಹಾರಕ್ಕೆ ಲವಂಗ ಏಲಕ್ಕಿ ಚೆನ್ನಾಗಿರ್ಬೇಕು. ಲವಂಗ ಚೆನ್ನಾಗಿ ಹೂವು ಇರಬೇಕು, ಏಲಕ್ಕಿ ಹಸಿರು ಬಣ್ಣದಲ್ಲಿರಬೇಕು, ಹಾಗೆ ಕಲ್ಲುಪ್ಪು. ಇದಿಷ್ಟು ಪದಾರ್ಥಗಳನ್ನು ತನ್ನಿ ಸ್ನೇಹಿತರೆ. ಯಥಾ ಪ್ರಕಾರ ಪೂಜಾ ವಿಧಿವಿಧಾನಗಳನ್ನು ಮಾಡ್ಕೊಳ್ಳಿ. ಈ ದಿನ ಏನಾದರೂ ಒಂದು ಹಣ್ಣನ್ನು, ಪಾನಕವನ್ನು, ಹಾಲನ್ನು, ಸಿಹಿ ನೈವೇದ್ಯವನ್ನು ನೀವು ಪಾಯಸವನ್ನಾಗಲಿ ಒಂದು ಲಕ್ಷ್ಮೀನಾರಾಯಣರಿಗೆ ನೀವು ಪ್ರಸಾದವನ್ನಾಗಿ ಮಾಡಿ ನೈವೇದ್ಯವನ್ನು ಇಡಬೇಕಾಗುತ್ತೆ. ನಿಮ್ಮ ಮನೆಯಲ್ಲಿ ಕೃಷ್ಣನ ಫೋಟೋ ಇರ್ಬೋದು, ನರಸಿಂಹನ ಫೋಟೋ ಇರ್ಬೋದು, ಅಥವಾ ಲಕ್ಷ್ಮೀ ವೆಂಕಟೇಶ್ವರರ ಫೋಟೋ ಇರ್ಬೋದು, ಯಾವುದೇ ವಿಷ್ಣುವಿಗೆ ಸಂಬಂಧಪಟ್ಟ ಫೋಟೋ ಇದ್ರೂ ಅದನ್ನು ಶುಭ್ರಗೊಳಿಸ್ಕೊಂಡು ಅರಿಶಿನ ಕುಂಕುಮ ಗಂಧದ ಬೊಟ್ಟನ್ನು ಇಟ್ಟು ಈ ಒಂದು ತುಳಸಿ ದಳಗಳಿಂದ ಪೂಜಿಸಿ. ಹಾಗೆಯೇ ಸ್ನೇಹಿತರೆ, ಈ ದಿನ ಪಚ್ಚೆ ಕರ್ಪೂರದ ಆರತಿಯನ್ನು ಮಾಡೋದನ್ನು ಮರಿಬೇಡಿ. ಪಚ್ಚೆ ಕರ್ಪೂರದ ಆರತಿಯನ್ನು ಮಾಡಿದ್ರಿ ಅಂದರೆ ವಿಷ್ಣುವಿಗೆ ಸರ್ವ ದಾರಿದ್ರ್ಯ ನಿವಾರಣೆ ಆಗುತ್ತೆ. ಲಕ್ಷ್ಮಿಗೆ ಮತ್ತು ವೆಂಕಟೇಶ್ವರಂಗೆ ಆಗಲಿ ನಾರಾಯಣಿಗೆ ಪಚ್ಚೆ ಕರ್ಪೂರ ಅಂದರೆ ಅತ್ಯಂತ ಪ್ರೀತಿಕರವಾದಂಥ ಒಂದು ಈ ಒಂದು ಕರ್ಪೂರ. ಹಾಗಾಗಿ ಇದನ್ನು ನೀವು ಇದರಿಂದ ಆರತಿ ಮಾಡಿದ್ರಿ ಅಂದರೆ ಸರ್ವ ದಾರಿದ್ರ್ಯ, ಸಕಲ ಸಂಕಷ್ಟ, ದೃಷ್ಟಿದೋಷ, ಏನೇ ನಿಮ್ಮ ಮನೆಯಲ್ಲಿ ಕೆಟ್ಟ ಶಕ್ತಿಗಳು ಇದ್ರೂ ಕೂಡ ಎಲ್ಲ ನಿವಾರಣೆಯಾಗಿ ನಿಮಗೆ ಅದೃಷ್ಟ ಒಲಿದು ಬರುತ್ತೆ. ಅಂತಹ ಒಂದು ಅದ್ಭುತವಾದಂತಹ ಒಂದು ಪದಾರ್ಥ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಪಚ್ಚೆ ಕರ್ಪೂರದ ಆರತಿಯನ್ನು ಮಾಡೋದನ್ನು ಮರಿಬೇಡಿ. ಪಚ್ಚೆ ಕರ್ಪೂರವನ್ನು ಆರತಿ ಮಾಡಿ ಈ ಪ್ರಕಾರದಲ್ಲಿ ಈ ಒಂದು ಕಲ್ಲುಪ್ಪನ್ನು ಒಂದು ಗಾಜಿನ ಬಟ್ಲಲ್ಲಿ ಅಥವಾ ಒಂದು ಮಣ್ಣಿನ ಪ್ಲೇಟಲ್ಲಿ ಹಾಕಿ ಅನಂತರವಾಗಿ ಇದನ್ನು ನೀವು ಬಟ್ಲಲ್ಲಿ ಇಟ್ಟು ಆ ಲವಂಗ ಮತ್ತು ಏಲಕ್ಕಿಯನ್ನು ಆ ಒಂದು ಕಲ್ಲುಪ್ಪಿನ ಮೇಲೆ ಇಟ್ಟು 1 ರೂಪಾಯಿ ನಾಣ್ಯವನ್ನು ಇಡಿ ಅಥವಾ 11 ರೂಪಾಯಿ ನಾಣ್ಯವನ್ನು ಇಟ್ಟು ನೀವು ಅದನ್ನು ಪೂಜಿಸಿ. ಶುಕ್ರವಾರ ಏಕಾದಶಿ ಈ ಪ್ರಕಾರದಲ್ಲಿ ಪೂಜಿಸಿದ್ರಿ ಅಂದರೆ ಧನ ಪ್ರಾಪ್ತಿ ಯೋಗ ಬರುತ್ತೆ, ನಿಮಗೆ ಅದೃಷ್ಟ ಕೂಡಿ ಬರುತ್ತೆ. ಧೂಪದೀಪ ನೈವೇದ್ಯವನ್ನು ಮಾಡಿ ಅನಂತರವಾಗಿ ಒಂದು ಕೆಂಪು ಪುಷ್ಪವನ್ನು ಆ ಕಲ್ಲುಪ್ಪು ಇದ್ರ ಮೇಲೆ ಇಟ್ಬಿಟ್ಟು ಲವಂಗ ಏಲಕ್ಕಿ ಮತ್ತು ಹಣದ ಮೇಲೆ ಇಟ್ಬಿಟ್ಟು ಅನಂತರವಾಗಿ ನಿಮ್ಮ ಬೀರುವಿನಲ್ಲಿ 1 ಗಂಟೆಯಷ್ಟು ನೀವು ಪೂಜಾ ಮಂದಿರದಲ್ಲಿಟ್ಟು ಪೂಜಿಸಿ ಬೀರುವಿನಲ್ಲಿ ನೀವು ಹಣ ಇಡುವಂಥ ಜಾಗದಲ್ಲಿ ನೀವು ಇಟ್ಟರೆ ಖಂಡಿತವಾಗಿ ಸ್ನೇಹಿತರೆ ಸಕಲಾಭಿವೃದ್ಧಿ ಆಗುತ್ತೆ, ಧನಾಭಿವೃದ್ಧಿ ಆಗುತ್ತೆ, ಕೌಟುಂಬಿಕವಾಗಿ ನೆಮ್ಮದಿಯಾಗಿರ್ತೀರ, ಸಾಲ ಬಾಧೆಗಳು ನಿವಾರಣೆ ಆಗುತ್ತೆ. ಯಾವುದೇ ರೀತಿ ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಬರಲ್ಲ. ಅಂತಹ ಒಂದು ಅದ್ಭುತವಾದಂಥ ಪರಿಹಾರ. ಹಾಗೆ ಸ್ನೇಹಿತರೆ, ಈ ರೀತಿ ಕೂಡ ನೀವು ಇಟ್ಕೊಳ್ಬೋದು. ಬಟ್ಲಲ್ಲಿ ಇಟ್ಕೊಂಡು ಅದ್ರ ಮೇಲೆ ನೀವು ಹಣವನ್ನು ಇಟ್ಕೊಳ್ತಾ ಹೋಗ್ಬೋದು. ಅಥವಾ ಒಂದು ಹಳದಿ ಬಣ್ಣದ ಬಟ್ಟೆಯನ್ನು ತೆಗೆದುಕೊಳ್ಳಿ. ಹಳದಿ ಬಣ್ಣದ ಬಟ್ಟೆ ಮೇಲೆ ಒಂದು ಸ್ಪೂನಷ್ಟು ಕಲ್ಲುಪ್ಪನ್ನು ಹಾಕೊಳ್ಳಿ, ಒಂದು ಲವಂಗವನ್ನು ಹಾಕೊಳ್ಳಿ, ಒಂದು ಏಲಕ್ಕಿಯನ್ನು ಹಾಕೊಳ್ಳಿ, 2 ಲವಂಗ 2 ಏಲಕ್ಕಿ ಹಾಕೊಳ್ಳಿ, ಅಥವಾ 1 2 ಎಷ್ಟಾದ್ರೂ ನೀವು ಹಾಕೊಳ್ಳಿ. ಅಥವಾ 5 ಕೂಡ ಹಾಕೋತೀನಿ ಅಂದ್ರೆ 5 ಲವಂಗ 5 ಏಲಕ್ಕಿ ಕೂಡ ಹಾಕೊಳ್ಬೋದು. ಅದ್ರ ಜೊತೆಗೆ 1 ರೂಪಾಯಿ ನಾಣ್ಯನೋ ಅಥವಾ ಒಂದು 11 ರೂಪಾಯಿಯೋ ಇಟ್ಬಿಡಿ. ಇಟ್ಬಿಟ್ಟು ಅನಂತರವಾಗಿ ಒಂದು ಗಂಟನ್ನು ಕಟ್ಟಿ, ಗಂಟನ್ನು ಕಟ್ಬಿಟ್ಟು ನೀವೆಲ್ಲಿ ಹಣ ಇಡುವಂಥ ಜಾಗ ಇರುತ್ತೆ ಅಲ್ಲಿ ಇಟ್ಕೊಳ್ಬೋದು. ಪೂಜಿಸಿ ಅನಂತರ ಇಡಿ. ಅಂದರೆ ದೇವರ ಮುಂದೆ ಲಕ್ಷ್ಮೀ ಪಾದದ ಕೆಳಗೆ, ಲಕ್ಷ್ಮೀ ವೆಂಕಟೇಶ್ವರರ ಪಾದದ ಕೆಳಗಡೆ ಇಟ್ಕೊಂಡು ಅದಕ್ಕೂ ಸ್ವಲ್ಪ ಅರಿಶಿನ ಕುಂಕುಮ ಹೂವನ್ನು ಇಟ್ಟು ಧೂಪ ದೀಪಗಳನ್ನು ಮಾಡಿ ಆರತಿಯನ್ನು ಮಾಡಿ ಎಲ್ಲ ಪೂಜೆ ಮುಗಿಸಿ ಕೊನೆಯದಾಗ ಆರತಿ ಮಾಡಿ ಅನಂತರವಾಗಿ 1 ಗಂಟೆ ತನಕ ಅದನ್ನು ಅಲ್ಲೇ ಬಿಟ್ಟು ದೇವಾಲಯಕ್ಕೆ ಹೋಗ್ಬನ್ನಿ. ದೇವಾಲಯಕ್ಕೆ ಹೋಗಿ ಬಂದಾದಮೇಲೆ ನಮಸ್ಕಾರ ಮಾಡಿಕೊಂಡು ನೀವು ಹಣ ಇಡುವಂಥ ಜಾಗದಲ್ಲಿ ಇಡಿ. ಧನಾಭಿವೃದ್ಧಿ ಆಗುತ್ತೆ, ವಿಪರೀತವಾದಂಥ ಧನಾಭಿವೃದ್ಧಿ ಆಗುತ್ತೆ. ನೀವೇ ಆಶ್ಚರ್ಯ ಪಡುವಷ್ಟರ ಮಟ್ಟಕ್ಕೆ ನಿಮ್ಮ ಮನೆಯಲ್ಲಿ ಧನಾಭಿವೃದ್ಧಿ ಆಗುತ್ತೆ. ಅಂತಹ ಒಂದು ಅದ್ಭುತವಾದಂಥ ಪರಿಹಾರ ಕಲ್ಲುಪ್ಪು ಸರ್ವಶ್ರೇಷ್ಠವಾದಂಥದ್ದು. ಕಲ್ಲುಪ್ಪಿನಿಂದ ಮಾಡ್ಕೊಳ್ಳುವಂಥ ಯಾವುದೇ ರೀತಿ ಪರಿಹಾರ ಆಗಿರ್ಬೋದು, ಅದ್ಭುತವಾಗಿ ಫಲವನ್ನು ಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ಕಲ್ಲುಪ್ಪಿನಿಂದ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ಈ ಒಂದು ಕಲ್ಲುಪ್ಪನ್ನು ತೆಗೆದುಕೊಂಡು ನೀವು ವ್ಯಾಪಾರ ಮಾಡುವಂಥ ಸ್ಥಳ ಇರ್ಬೋದು, ಈ ಒಂದು ಗಂಟನ್ನು ವ್ಯಾಪಾರ ಮಾಡುವಂಥ ಸ್ಥಳದಲ್ಲಿ ಇಟ್ಟರು ಕೂಡ ನಿಮಗೆ ಧನಾಭಿವೃದ್ಧಿ ಆಗುತ್ತೆ. ನೀವು ಹಣ ಇಡುವಂಥ ಜಾಗ ಬೀರುವಿನಲ್ಲಿ ಕೂಡ ಇಟ್ಕೊಳ್ಬೋದು, ಅಥವಾ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೂ ಕೂಡ ಇದನ್ನು ಕಟ್ಬೋದು. ಮುಖ್ಯ ದ್ವಾರಕ್ಕೆ ಕಟ್ಟಿದ್ರು ಕೂಡ ಮನೆಯಲ್ಲಿರುವ ದಾರಿದ್ರ್ಯ ನಿವಾರಣೆಯಾಗಿ ಲಕ್ಷ್ಮಿ ಅನುಗ್ರಹದಿಂದ ಲಕ್ಷ್ಮಿ ಪಟ್ಟವೇರಿ ಕುಳಿತುಕೊಳ್ತಾಳೆ. ಧನಪ್ರಾಪ್ತಿ ಯೋಗ ನಿಮ್ದಾಗತ್ತೆ. ಕೌಟುಂಬಿಕವಾಗಿ ನೆಮ್ಮದಿ ಆಗಿರುತ್ತೆ. ಗಂಡನ ಒಂದು ಸಂಪಾದನೆ ಹೆಚ್ಚಾಗ್ತಾ ಹೋಗುತ್ತೆ. ನಾನಾ ಮೂಲಗಳಿಂದ ಧನಾಗಮನವಾಗುವಂಥ ಒಂದು ಅದ್ಭುತವಾದಂಥ ಈ ಕಲ್ಲುಪ್ಪಿನ ಪರಿಹಾರವನ್ನು ಮಾಡ್ಕೊಳ್ಳಿ. ಖಂಡಿತ ಸಕಲಾಭಿವೃದ್ಧಿ ನಿಮಗೆ ಹಾಗೆ ಆಗುತ್ತೆ. ಈ ಖಂಡಿತ ಈ ಒಂದು ಪರಿಹಾರದಿಂದ ಎಲ್ಲ ಸಂಕಷ್ಟಗಳು ದೂರವಾಗುತ್ತೆ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ಇಷ್ಟೇ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.